Hi hello friends, welcome back to my channel Karnataka Mandi Kerala life. ವೀಕ್ಷಕರೆಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇದು ಯಾವ ಸ್ಥಳ ಅಂತ ತಿಳ್ಕೊಂಡಿರಂದ್ರೆ ಎಲ್ಲರೂ ಗೆಸ್ ಮಾಡ್ತಿರ್ಬೋದು ಇದು ಯಾವ ಸ್ಥಳ ಅಂಥೇಳಿ. ಇದು ಗುರುವಾಯೂರು ಕೇರಳದೊಳಗೆ ಬರುತ್ತೆ. ತ್ರಿಶೂರಿಂದ ಒಂದು 30 ಕಿಲೋಮೀಟ್ರ್ ಆಗುತ್ತೆ ಗುರುವಾಯೂರು ಅಂಥೇಳಿ ಕೃಷ್ಣನ ದೇವಸ್ಥಾನ ಐತಿ. ಭಾರತದಲ್ಲಿ 4 ಪುರಾತನ ದೇವಸ್ಥಾನ ಅದಾವು. ಅದರೊಳಗೆ ಇದು ಸಹಿತ ಒಂದು. ಗುರುವಾಯೂರು, ದ್ವಾರಕಾ, ಆಮೇಲೆ ತಮಿಳ್ನಾಡಿನಾಗ ಒಂದು ಬರುತ್ತೆ ರೀ. ಈ ಥರ ಇಡೀ ಭಾರತದೊಳಗೆ 4 ಕೃಷ್ಣನ ದೇವಸ್ಥಾನಗಳದಾವು. ಅದರೊಳಗೆ ಈ ಕೇರಳದ ಗುರುವಾಯೂರು ದೇವಸ್ಥಾನ ಸಹಿತ ಒಂದು ಭಾಳ ಹಳೆಯ ದೇವಸ್ಥಾನ ರೀ. ಭಾಳ ಇತಿಹಾಸ ಹೊಂದಿದಂತಹ ದೇವಸ್ಥಾನ. ಅಷ್ಟೇ ಏನು ಹೇಳ್ತೀವಿ ರೀ, ಶಕ್ತಿಶಾಲಿ ಆದಂತಹ ದೇವಸ್ಥಾನ. ಕೃಷ್ಣನ ಒಂದು ಪವಾಡ ಅಂದ್ರೆ ನಮ್ಗೆ ಗೊತ್ತೇ ಇರುತ್ತಲ್ರಿ, ಮಾಯಾವಿ ಅಂತ ಹೇಳ್ತೀವಿ ಕೃಷ್ಣ ಅಂದ್ರೆ, ಅಂತಹ ಒಂದು ದೇವಸ್ಥಾನ. ನನಗೆ ಒಳಗೆ ಇದು ಒಳಗೆ ಫುಲ್ ಒಳಗೆ ವೀಡಿಯೋ ಮಾಡ್ಕೊಳಕ್ಕೆ ಪರ್ಮಿಷನ್ ಇಲ್ಲರಿ, ಆದ್ರೆ ಹೊರಗಡೆಯಿಂದ ಮಾಡ್ಕೊತಿದ್ವಿ. ಈ ಸಲ ಅದು ಇಲ್ಲ, ಹೈಕೋರ್ಟಿಂದ ಆರ್ಡ್ರ್ ಆಗೈತೆ ಅಂತ. ನಾ ಆ್ಯಕ್ಚುಲಿ ಹೊರಗಡೆ ಮಾಡ್ಕೊಂಡಿದ್ದೆ. ಆಮೇಲೆ ಸೆಕ್ಯೂರಿಟಿ ಬಂದು ಈ ಥರ ಇದು ಮಾಡಿದ್ದಾರೆ, ಕ್ಯಾಮ್ರಾದೊಳಗೆ ಯಾರು ಮಾಡ್ಕೊಂಡಿರ ಅಂಥೇಳಿ ಬಂದು ನನ್ನ ಎನ್ಕ್ವೈರಿ ಮಾಡಿ ಏನಂದ್ರೆ ವಿಡಿಯೋ ಎಲ್ಲ ಡಿಲೀಟ್ ಮಾಡಿಸಿದ್ರು. ನನಗೂ ಹೆದರಿಕೆ ಆಯ್ತು, ಹೈಕೋರ್ಟ್ ಆರ್ಡ್ರ್ ಐತಿ ಅಂದ ತಕ್ಷಣ. ಯಾಕಂದ್ರೆ ದೊಡ್ಡ ಫೈನ್ ಅದು ಇಟ್ಟರೆ ನಮ್ಮಂತಹ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಭಾಳ ಅಂದ್ರೆ ಭಾಳ ಕಷ್ಟ ಆಗುತ್ತೆ ಫೈನೆಲ್ಲ ತುಂಬೋದು. ಅದು ಇರ್ಲಾರ್ದ ರಿಸ್ಕ್ ಯಾಕೆ ತೊಗೋಬೇಕಂತ ಹೇಳಿ ನಾ ವೀಡಿಯೋ ಎಲ್ಲ ಡಿಲೀಟ್ ಮಾಡಿದೆ. ಹೊರಗಿಂದ ಮಾತ್ರ ನಾನು ವೀಡಿಯೋ ತೊಗೊಂಡು ನಿಮ್ಮ ಜೊತೆ ನಾ ಶೇರ್ ಮಾಡಿಕೊಂಡೆ. ಆಮೇಲೆ ನೋಡಿರಿ, ಇದು ಏನು ನೋಡಾಕತ್ತೀರಂದ್ರೆ ಒಂದು ಆನ್ಲೈನಿಂದ ನಾನು ಇದು ಪರ್ಚೇಸ್ ಮಾಡಿದೆ. ಏನಂತ ನೀವೇ ನೋಡಿರಿ. ಇದು ಯಾವುದು ನನಗೆ ಪ್ರಮೋಟ್ ಮಾಡೋ ವೀಡಿಯೋ ಅಲ್ಲ, ಸುಮ್ಮನೆ ನಾ ತೋರಿಸಿದ್ದು ತೊಗೊಂಡಿದ್ದು ನಿಮ್ಗೆ ತೋರಿಸ್ಬೇಕಂತೇಳಿ ಇದು ವೀಡಿಯೋ ಮಾಡಿದೆ. ಇದಕ್ಕೆ ಆ್ಯಕ್ಚುಲಿ ಕನ್ನಡದಾಗ ಏನಂತಾರೆ ಅಂಥೇಳಿ ನನಗೆ ಹೆಸರು ನೆನಪು ಹಾರಿನ್ರಿ, ಅದು ಹೆಸರು ಅಷ್ಟು ಗೊತ್ತಿಲ್ಲ. ಪ್ಲೀಸ್ ಗೊತ್ತಿದ್ದವ್ರು ಒಂದು ಕಮೆಂಟ್ ಮಾಡಿರಿ. ನೋಡಿರಿ, ನಾವು ಭಜನೆ ಮಾಡೋಕೆ ಉಪಯೋಗ ಮಾಡ್ತೀವಲ್ಲ, ಅದು ಒಂದು ಇನ್ಸ್ಟ್ರುಮೆಂಟ್ ಇದು. ನಾವು ಆನ್ಲೈನಾಗ ನೋಡಿ ತೊಗೊಂಡೆ. ಇದ್ರೊಳಗೆ 3 ಸೆಟ್ ಬಂದವೆ ರೀ, 3 ಸೆಟ್ ಬಂದವು. ಆಮೇಲೆ ಸಾಯಂಕಾಲ ಇಲ್ಲೇ ದೀಪ ಹಚ್ಚಿದ ಮೇಲೆ ಪ್ರಾರ್ಥನೆ ಮಾಡ್ತೀವಿ ರೀ. ಆ ಪ್ರಾರ್ಥನೆ ಮಾಡೋ ಹೊತ್ನ್ಯಾಗ ಹುಡುಗರಿಗೆ ಅಷ್ಟು ಡೈಲಿ ಹೇಳಿ ಹೇಳಿ ಅವರು ಜಾಸ್ತಿ ಅದ್ರೊಳಗೆ ಶ್ರದ್ಧಾ ಕೊಡೋಂಗಿಲ್ಲ, ಆಮೇಲೆ ಕರೆದ್ರೂ ಬರೋಂಗಿಲ್ಲ. ಈ ಥರ ಇನ್ಸ್ಟ್ರುಮೆಂಟ್ ಇತ್ತಂದ್ರೆ ಅವ್ರಿಗೆ ಭಾಳ ಅಂದ್ರೆ ಇಂಟ್ರೆಸ್ಟಿಂದ ಪ್ರಾರ್ಥನೆ ಮಾಡೋಕೆ ಬರ್ತಾರೆ. ಈಗ ಇದು ಬಂದ ಮೇಲಂತೂ ನಮ್ಮ ಮಕ್ಕಳಿಗೆ ಭಾಳ ಇಂಟ್ರೆಸ್ಟ್ ರೀ ಇದು ಬಾರಿಸ್ಕೊತ ಪ್ರಾರ್ಥನೆ ಮಾಡೋದು. ಹಾಗಾಗಿ ಅವ್ರಿಗೆ ಭಾಳ ಹೆಲ್ಪ್ ಆತು ರೀ, ಇದು ಯೂಸ್ಫುಲ್ ಆತು. ಆಮೇಲೆ ಇನ್ನೊಂದು ಸಾಮಾನು ನಾನು ಅಮೆಝಾನಿಂದ ಆರ್ಡ್ರ್ ಮಾಡಿದ್ದೆ. ಅದು ಏನಂಥೇಳಿ ಈಗ ನೋಡಿರಿ.
ಇಲ್ಲರಿ, ಇದು ಫ್ಲಿಪ್ಕಾರ್ಟಿಂದ ನಾವು ಆರ್ಡ್ರ್ ಮಾಡಿದೆ. ಅಮೆಝಾನ್ ಒಳಗೆ ಅಷ್ಟು ಸಫಿಸಿಯೆಂಟ್ ಪಿಕ್ಚರ್ ಸಿಗಲಿಲ್ಲ. ಹಾಗಾಗಿ ಫ್ಲಿಪ್ಕಾರ್ಟ್ನೊಳಗೆ <clears throat> ಇದು ಸಿಕ್ತು. ಭಾಳ ಚಂದ ಅಂದ್ರೆ ಭಾಳ ಚಂದ ಇತ್ತು. ಅಷ್ಟೇ ಲಕ್ಷಣ ಇತ್ತು. ಯಾವುದಂದ್ರೆ ತಿರುಪತಿ ತಿಮ್ಮಪ್ಪನ ಫೋಟೋ ರೀ, ಪದ್ಮಾವತಿ, ಆಮೇಲೆ ಲಕ್ಷ್ಮಿ ಇದ್ದಂತಹ ಫೋಟೋ. ಭಾಳ ಅಂದ್ರೆ ಭಾಳ ಅಟ್ರ್ಯಾಕ್ಷನ್ ಐತ್ರಿ, ಅಷ್ಟು ಲುಕ್ ಐತಿ ಫೋಟೋ. ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ನಾವು ಕೊಟ್ಟಂತಹ ದುಡ್ಡಿಗೆ ಭಾಳ ಅಲ್ಲ, ನನಗಂತೂ ಟೋಟಲಿ ಈ ಫೋಟೋ ನೋಡಿದ ತಕ್ಷಣ ಅಷ್ಟು ಸಂತೋಷ ಆಗುತ್ತೆ ರೀ. ಅದೇ ಡೈಲಿ ಇಟ್ಟು ನಾ ಪೂಜೆ ಮಾಡ್ತೀನಿ. ಇದು ನೋಡಿರಿ, ಇದು ಯಾವುದು ವೀಡಿಯೋ ನಿಮ್ಗೆ ಪ್ರಮೋಟ್ ಮಾಡೋಕ್ಕಲ್ಲ, ಸುಮ್ಮನೆ ನಾನು ತೊಗೊಂಡಿದ್ದು ನಿಮ್ಗೆ ಹೇಳ್ದೆ ಅಷ್ಟೆ. ಆಮೇಲೆ ಇದು ಏನಂದ್ರೆ ರಾಗಿ ಉಪ್ಪಿಟ್ಟು ರೀ, ರಾಗಿ ಶಾವ್ಗೆಯಿಂದ ಮಾಡಿದಂಥ ಉಪ್ಪಿಟ್ಟು. ನೋಡಿರಿ, ಭಾಳ ಮಿಜ್ಜಾಗುತ್ತಲ್ಲ, ನಾವು ರಾಗಿ ಶಾವ್ಗೆಯಿಂದ ಮಾಡ್ದು ಅನ್ಕೊತೀವಿ, ಆದ್ರೆ ನನಗೆ ಫಸ್ಟ್ ಟೈಮ್ ಇದು ಭಾಳ ಅಂದ್ರೆ ಭಾಳ ಚಂದ ಬಂತು ರೀ. ನೋಡಿರಿ, ನಾ ಹೆಂಗೆ ಮಾಡೀನಿ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ. ರಾಗಿ ಶಾವ್ಗೆ ಇರ್ತಾವಲ್ಲ ರೀ, ಅದು ತೊಗೊಂಡು ಅದನ್ನು ಸ್ಟೀಮ್ ಮಾಡ್ಕೋಬೇಕು ರೀ. ಸ್ವಲ್ಪ ನೀರು ಚಿಮ್ಮಿಸಿ ಅದನ್ನು ಸ್ಟೀಮ್ ಮಾಡ್ಕೊಂಡೀನಿ. ಸ್ಟೀಮ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ಅಷ್ಟು ಸಾಫ್ಟ್ ಆದ್ರೆ ಸಾಕು. ಆಮೇಲೆ ನೋಡಿರಿ, ಅದಕ್ಕೆ ಬೇಕಾದಂತಹ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಅವೆಲ್ಲ ಹಚ್ಕೊಂಡು ರೆಡಿ ಮಾಡ್ಕೊಂಡು ಮೊದಲೇ ಇಟ್ಕೋಬೇಕಾಗುತ್ತೆ. ನೋಡಿರಿ, 2 ನಿಮಿಷ ನಾನು ಅದು ಮುಚ್ಚಳ ಇಟ್ಟು ಸ್ಟೀಮ್ ಮಾಡ್ಕೊತೀನಿ. ನೋಡಿರಿ, ಈಗ ಸ್ಟೀಮ್ ಆಗೈತಿ, ರೆಡಿ ಆಗೈತಿ ಅದು. ಮತ್ತು ಇದನ್ನು ಬೇಯಿಸ್ಕೊಳ್ಳುವಂಥ ಅವಶ್ಯ ಇಲ್ಲ. ನೋಡಿರಿ, ನೋಡತ್ತಿಲ್ಲ, ರಾಗಿ ಶಾವ್ಗೆ ಉಪ್ಪಿಟ್ಟು ರೀ. ನಾವು ಆ್ಯಕ್ಚುಲಿ ಶಾವ್ಗೆಯಿಂದ, ಗೋಧಿ ಶಾವ್ಗೆಯಿಂದ ಮಾಡಿದಂಥ ಉಪ್ಪಿಟ್ಟು ತಿಂತೀವಿ, ಆಮೇಲೆ ಅಕ್ಕಿ ಶಾವ್ಗೆಯಿಂದ ಮಾಡಿದಂಥ ಉಪ್ಪಿಟ್ಟು ತಿಂತೀವಿ. ಅದು ನಾರ್ಮಲ್ ನಮ್ಗೆ ಗೊತ್ತೈತಿ. ರಾಗಿ ಶಾವ್ಗೆಯಿಂದ ಮಾಡಿದಂಥ ಉಪ್ಪಿಟ್ಟು ಇದು ಫಸ್ಟ್ ಟೈಮ್ ರೀ ನಾನು ತಿನ್ನಾಕತ್ತಿದ್ದು, ಭಾಳ ಟೇಸ್ಟ್ ಇತ್ತು. ಈಗ ನೋಡಿರಿ, ಅದೆಲ್ಲ ಸ್ಟೀಮ್ ಮಾಡಿ ಇಟ್ಕೊಂಡ್ಮೇಲೆ ಎಣ್ಣೆ ಹಾಕ್ಕೊತೀನಿ ರೀ ನಾನು. 2 ಚಮಚ ಎಣ್ಣೆ ಹಾಕ್ಕೊಂಡು ನೋಡಿರಿ, ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿಯನ್ನು ಒಂದು ದೊಡ್ಡ ಸೈಜ್ ಈರುಳ್ಳಿಯನ್ನು ಹಾಕ್ಕೊತೀನಿ ರೀ. ಆಮೇಲೆ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ ರೀ. ಆಮೇಲೆ ಸ್ವಲ್ಪ ಶೇಂಗಾ ಹಾಕ್ಕೊತೀನಿ ರೀ. ಶೇಂಗಾ ಕಂಪಲ್ಸರಿ ಹಾಕ್ಕೋಬೇಕು ರೀ, ಯಾಕಂದ್ರೆ ನಡ್ಬರ್ಕ ಶೇಂಗಾ ಕಡಿಯೋ ಹೊತ್ನ್ಯಾಗ ಭಾಳ ಟೇಸ್ಟ್ ಅನ್ಸುತ್ತೆ. ನಾವು ಬೇಕಂದ್ರೆ ಉದ್ದಿನ ಬೇಳೆನೂ ಹಾಕ್ಕೋಬೋದು, ಆಮೇಲೆ ಕಡ್ಲೆ ಬೇಳೆನೂ ಹಾಕ್ಕೋಬೋದು. ಕಡ್ಲೆ ಬೇಳೆ ಏನಾಗುತ್ತೆ ಅಂದ್ರೆ ಒಂಥರ ತಿನ್ನುವ ಹೊತ್ನ್ಯಾಗ ಇದಾಗತ್ತೆ ರೀ, ಹಲ್ಲಿಗೆ ಭಾಳ ಇದು ಅನ್ಸುತ್ತೆ. ಹಾಗಾಗಿ ನಾನು ಕಡ್ಲೆಬೇಳೆ ಜಾಸ್ತಿ ನಾವು ಉಪ್ಪಿಟ್ಟನ್ಯಾಗ ಹಾಕೊಳಂಗಿಲ್ಲ, ಉದ್ದಿನಬೇಳೆ ಹಾಕ್ಕೊತೀನಿ. ಆಮೇಲೆ ನೋಡಿರಿ, ಹುಂಚಿ ಹುಳಿ, ಸ್ವಲ್ಪ ಹುಂಚಿ ಹುಳಿ ಹಾಕ್ಕೊಂಡೀನಿ. ಬೇಕಂದ್ರೆ ನೀವು ಲಿಂಬೆಯನ್ನು ಸಹಿತ ಹಿಂಡ್ಕೊಬೋದು. ನಾ ಹುಂಚಿ ಹುಳಿ ಹಾಕ್ಕೊಂಡೀನಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಅದು ಚೆಂದಾಗಿ ತಳಮಳ ಅಂಥೇಳಿ ಕುದಿಸ್ಕೊತೀನಿ. ಆಮೇಲೆ ಇದ್ರೊಳಗೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಸಕ್ಕರೆ ರೀ. ನಾ ಏನು ಹುಳಿ ಹಾಕ್ಕೊಂಡ್ರು ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಹಾಕ್ಕೊತೀನಿ ರೀ. ಹಾಗಾಗಿ ಟೇಸ್ಟ್ ಒಂದು ಡಿಫ್ರೆಂಟ್ ಇರುತ್ತೆ. ನೋಡಿರಿ, ಇದೆಲ್ಲ ಚೆಂದಾಗಿ ತಳಮಳ ಹೋದಾಡಿದ ಮೇಲೆ ಈಗ ರೆಡಿ ಆಗೈತಿ ಇದು. ಈಗ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ರೀ ಫಸ್ಟ, ರಾಗಿ ನೂಡಲ್ಸ್ ಅದನ್ನು ಇದ್ರೊಳಗೆ ಹಾಕ್ಕೊಂಡು ಕಲಸ್ಕೋಬೇಕು ಅಷ್ಟೇ ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ ರೆಸಿಪಿ ಐತಿ. ರಾಗಿ ನೂಡಲ್ಸ್ ಸಿಕ್ತಂದ್ರೆ ನೀವು ಟ್ರೈ ಮಾಡಿರಿ. ಹೆಲ್ದಿಗೆ ಭಾಳ ಅಂದ್ರೆ ಭಾಳ ರಾಗಿ ಅನುಕೂಲ ಐತಿ, ನಮಗೆಲ್ಲ ಗೊತ್ತೈತಿ. ಆಮೇಲೆ ಅಷ್ಟೇ ಟೇಸ್ಟ್ ಐತಿ. ನಾ ಇಷ್ಟು ಟೇಸ್ಟಾಗಿ ಬರುತ್ತೆ ಅಂಥೇಳಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬಂದಿತ್ತು. ಸೂಪರ್ ಟೇಸ್ಟ್ ಅಂತ ಹೇಳ್ಬೋದು. ನೀವು ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ಹೇಳ್ರಿ. ಫಸ್ಟ್ ಅಂದ್ರೆ ಇದನ್ನು ಇಷ್ಟು ಸ್ಟೀಮ್ ಮಾಡಿಕೊಂಡು ಈ ಥರ ಮಾಡ್ಕೋರಿ. ನೀವು ಡೈರೆಕ್ಟಾಗಿ ಉಪ್ಪಿಟ್ಟು ಮಾಡ್ಕೊಳೋ ಮೆಥಡ್ನೊಳಗೆ ಇದು ಮಾಡ್ಕೊಂಡ್ರಿದೆ ಅಂದ್ರೆ ಮಿಜ್ಜಿ ಮಿಜ್ಜಿ ಆಗುತ್ತೆ ರೀ ಅದು. ಉಪ್ಪಿಟ್ಟು ಭಾಳ ಮಿಜ್ಜಿ ಆಗುತ್ತೆ. ಈ ಥರ ಮಾಡ್ಕೊಂಡ್ರಂದ್ರೆ ಉದುರು ಉದುರು ಬರುತ್ತೆ ರೀ. ಶಾವ್ಗೆ ಉಪ್ಪಿಟ್ಟು ಭಾಳ ಉದುರು ಬರುತ್ತೆ. ರಾಗಿ ಶಾವ್ಗೆ ಉಪ್ಪಿಟ್ಟು ಭಾಳ ಉದುರು ಬರುತ್ತೆ. ಸೂಪರ್ ಟೇಸ್ಟ್ ಇತ್ತು.
ನೀವು ಮಾಡಿ ನೋಡಿರಿ, ಹೆಂಗೆ ಬಂತಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಅಷ್ಟೇ ಅಲ್ಲದೆ ವೀಡಿಯೋ ಹೆಂಗಿತ್ತಂತೇಳಿ ಅದು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಇಂಥ ಹೊಸ ಹೊಸ ವೀಡಿಯೋಗಳಿಗಾಗಿ ಪ್ಲೀಸ್ ಲೈನ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ವಂದನೆಗಳು.